ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ನಿಫ್ಟಿ, BANK NIFTY, ಫ಼ಿನ್ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಉಳ್ಕಿದ್ ಲೈಕ್ ಇಂಡೆಕ್ಸ್ ಏನಿದೆಲ್ಲ, ನಿಫ್ಟಿ ಮಿಡ್ ಕ್ಯಾಪ್ ಆಗಲಿ, ಕ್ರೂಡ್ ಆಯಿಲ್ ಆಗಲಿ ಅಥವಾ ನ್ಯಾಚುರಲ್ ಗ್ಯಾಸ್ ಆಗಲಿ, ಗೋಲ್ಡ್ ಅನ್ನ ನಾವು ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಮತ್ತೆ ಏನು ನಾವು ಇಂಪಾರ್ಟೆಂಟ್ ಸ್ಟಾಕ್ಸ್ ನ ಟ್ರೇಡ್ ಮಾಡ್ಬೇಕು ಅನ್ನೋದನ್ನ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಅಲ್ಲಿ ಹಾಕ್ತಾ ಇರ್ತೀನಿ. ಓಕೆ, ಎನಿವೇ ಇವಾಗ ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ ಅಂಡ್ ಏನೇನಾಯ್ತು ನೋಡ್ಕೋಣ. See, first of all first ನಾವು ಡಿಸ್ಕಷನ್ ಮಾಡಿದ್ದು ಏನಪ್ಪಾ ಅಂದ್ರೆ, yes, market in case twenty three four eighty five ನ ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂದ್ರೆ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಅಥವಾ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಎರಡು ಲೆವೆಲ್ ಅಲ್ಲಿ ಥಿಂಕ್ ಮಾಡಿದ್ವಿ. Market almost twenty three three fifty ವರೆಗೂ ಟಚ್ ಮಾಡಿದ್ದಾನೆ. ಸೊ ಒಂದ್ ಆಂಗಲ್ ಅಲ್ಲಿ ಮಾರ್ಕೆಟ್ ಅರೌಂಡ್ ನೂರ ಐವತ್ತು ಪಾಯಿಂಟ್ ಅದು ರನ್ ಆಗಿದೆ. So one of the best move ಇಲ್ಲಿ ಆಗಿದೆ. ಇದನ್ನ ನೀವು ಕ್ಯಾಚ್ ಮಾಡಿರ್ಬೋದು ಅಂತ ನಾನು ತಿಳ್ಕೊತೀನಿ. So what about in Fin Nifty and Bank Nifty? So Bank Nifty ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಕಂಪ್ಲೀಟ್ಲಿ ಕ್ರಾಪಿ ಆಗಿತ್ತು, ಯಾವ ಕಡೆನೂ ಮೊಮೆಂಟಮ್ ಆಗ್ತಾ ಇರಲಿಲ್ಲ. ಅಂಡ್ ಇವನ್ ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಇದ್ವಿ, ನಾವು ಡಿಸ್ಕಷನ್ ಏನ್ ಮಾಡ್ತಿದ್ವಿ, ಯಾವ ರೀತಿ ಮಾರ್ಕೆಟ್ ನಿಮಗೆ ಲಿಕ್ವಿಡಿಟಿ ಹಂಟಿಂಗ್ ಮಾಡ್ತಾ ಅಂತ ಡಿಸ್ಕಷನ್ ಮಾಡ್ತಿದ್ವಿ. Yes, twenty fifty thousand three fifty ಮೇಲ್ಗಡೆ ಮಾರ್ಕೆಟ್ ಹೋದ್ರೆ ಸಸ್ಟೈನ್ ಆಗ್ಬೋದು, ಮೇಲ್ಗಡೆ ಹೋಗ್ಬೋದು ಡಿಸ್ಕಷನ್ ಮಾಡಿದ್ವಿ. Whereas market completely side way ಹೋಯ್ತು ಪೂರ್ತಿ ದಿನ. ಸೊ ಎನಿವೇ ಫ಼ಿನ್ ನಿಫ್ಟಿ ಕೂಡ ಇವತ್ತು ನಾಳೆ ಕೂಡ ಎಕ್ಸ್ಪೈರಿ ಇದೆ. ಸೊ ಫ಼ಿನ್ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ನಾಳೆ ನೋಡ್ಕೊಂಡಿದ್ರಿ ಸರ್, ನಾವು ಇಲ್ಲೂ ಕೂಡ ಡಿಸ್ಕಷನ್ ಮಾಡಿದ್ವಿ. ಫ಼ಿನ್ ನಿಫ್ಟಿ ಒಳಗೆ ಎಕ್ಸ್ಪೈರಿಗೆ twenty three three fifty market ದಾಟ್ಲಿಲ್ಲ ಕಡಿವರೆಗೂ. And important trend line ಸಪೋರ್ಟ್ನು ಕೂಡ ಬ್ರೀಚ್ ಆಗ್ಲಿಲ್ಲ, ಮಾರ್ಕೆಟ್ ನಲ್ಲಿ ಸ್ಟ್ರಾಂಗಲ್ಗಳೇ ವರ್ಕ್ ಆದ್ವು. ಎನಿವೆ ಕೆಲವೊಂದು ಸ್ಟಾಕ್ಸ್ ಗಳನ್ನ ಡಿಸ್ಕಷನ್ ಮಾಡಿದ್ವಿ, ವೆದರ್ ಸಕ್ಸಸ್ಫುಲ್ ಇದ್ವಾ ಇಲ್ವಾ ನೋಡ್ಕೊಳ್ಳಿ. ಸೊ ಅಪೋಲೋ ಹಾಸ್ಪಿಟಲ್ ಡಿಸ್ಕಷನ್ ಏನ್ ಮಾಡಿದ್ವಿ, ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ you can try these levels ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಆಯ್ತೋ ಇಲ್ವೋ ನಿಮ್ ಮುಂದೆ ರಿಸಲ್ಟ್ ಇದೆ. ಸೊ ಇಲ್ಲಿ ದೊಡ್ಡ ಜ್ಞಾನಿ ತರ ಮಾತಾಡ್ತಾ ಇಲ್ಲ, ಬಟ್ ನೀವು ಕೂಡ ಅದೇ ರೀತಿ ಅನಾಲಿಸಿಸ್ ಮಾಡಬಹುದು ಅಂತೇಳಿ. Whereas see this one Sun Pharma discussion ಮಾಡಿದ್ವಿಯೋ ಇಲ್ವೋ ನಿಮ್ ಮುಂದೆನೇ ಇದೆ. See this one seventeen sixty three ಕೆಳಗಡೆ ಮಾರ್ಕೆಟ್ ಸೆವೆಂಟೀನ್ ಫೋರ್ಟಿ ಸೆವೆನ್ ವರೆಗೂ ಹೋಗಿದೆ. ಸೊ ಇಲ್ಲೂ ಚೆನ್ನಾಗಿರೋ ಮೊಮೆಂಟಮ್ ಸಿಕ್ಕಿದೆ. ವಿಪ್ರೋ ನೋಡ್ಕೊಳ್ಳಿ ಸರ್, ನಾವು ಡಿಸ್ಕಷನ್ ಏನ್ ಮಾಡಿದ್ವಿ, ಮಾರ್ಕೆಟ್ ನಲ್ಲಿ ಇದೊಂದು ಚಾನಲ್ ಪ್ಯಾಟರ್ನ್ ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಫೈವ್ ಫೋರ್ಟಿ ವರೆಗೂ ಟಾರ್ಗೆಟ್ ಅಂತ ಡಿಸ್ಕಷನ್ ಮಾಡಿದ್ವಿ over the time. But market ಇವತ್ತೇ ಆ ಟಾರ್ಗೆಟ್ ನ ಕೊಟ್ಬಿಡ್ದಾನೆ, ಇದ್ರೊಳಗೂ ಸಕ್ಸಸ್ಫುಲ್ ಆಗಿದೆ. ಸೊ ಟಿ ಸಿ ಎಸ್ ಎಲ್ ನೋಡ್ಕೊಳ್ಳಿ, ಇದನ್ನು ಕೂಡ ಅದೇ ರೀತಿ ಡಿಸ್ಕಷನ್ ಮಾಡಿದ್ವಿ. Four one two zero market break down ಆದ್ರೆ we expected market to forty eighty ಅಥವಾ ಫೋರ್ಟಿ ಸಿಕ್ಸ್ಟಿ ಫೋರ್ಟಿ ಫೋರ್ಟಿ ಅಂತ ಡಿಸ್ಕಷನ್ ಮಾಡಿದ್ವಿ. And market almost four thousand ಬಂದೋಗಿದೆ. So all at all ಯಾವ್ಯಾವ ಇಂಟ್ರಾಡೇ ಸ್ಟಾಕ್ಸ್ ನ ನಾವು ಡಿಸ್ಕಷನ್ ಮಾಡಿದ್ವಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದೆ ಅಂತ ತಿಳ್ಕೊತೀನಿ. ಎಲ್ಲರೂ ಚೆನ್ನಾಗಿರೋ ಟ್ರೇಡ್ ಕೂಡ ಮಾಡಿರ್ಬೋದು at the same time. Okay, let us start with Nifty, Bank Nifty, Fin Nifty and Sensex ಅಲ್ಲಿ ನಾಳೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ. Let us start with Nifty here. ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕೋಣ ಅಂಡ್ ಡೇ ಆಂಗಲ್ ಬರೋಣ, ಮಾರ್ಕೆಟ್ ಏನ್ ಮಾಡ್ಲಿಕ್ಕತ್ತದಂತ ಟ್ರೈ ಮಾಡೋಣ. ಸಿ ಎಕ್ಸಾಂಪಲ್ Right now market is technically important support ನಲ್ಲಿ ಇದೆಯಾ? ಎಸ್, ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ this is a very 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 important level of support. ಯಾಕೆ ಅನ್ನಬಹುದಪ್ಪ ಅಂದ್ರೆ ಮಾರ್ಕೆಟ್ ಯಾವಾಗ ಇಲ್ಲಿಂದ ಮೇಲ್ಗಡೆ ಹೋಗಿದಾನೋ ಆವಾಗಿಂದ ಮೊದಲನೇ ಬಾರಿ ಇಲ್ಲಿಗೆ ಬಂದಿದ್ದಾನೆ. So that is the level about twenty three thousand four hundred level. Okay, market ಈಗ ನಿಂತ್ಕೊಂಡಿರುವ ಲೆವೆಲ್. ಓಕೆ, ಇದನ್ನ ತಿಳ್ಕೊಂಡಿದ್ರಿ. ಅಂಡ್ ಮೂವಿಂಗ್ ಎವರೇಜ್ ನೋಡ್ಕೊಳ್ಳಿ, two hundred day moving average ಇವತ್ತು ಬ್ರೀಚ್ ಆಗಿದೆ ಅಂಡ್ ಅದ್ರ ಕೆಳಗಡೆ ಕ್ಲೋಸ್ ಆಗಿದ್ದು important bearish sign number one. So market ಕೆಳಗಡೆನ ಹೋಗುತ್ತಪ್ಪ, ನೆಗೆಟಿವ್ ಆಗುತ್ತೆ ಅಂದ್ರೆ yes, below this one like twenty three thousand four hundred ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ನ ನೀವು ಆಲ್ರೆಡಿ ಡ್ರಾ ಮಾಡಿ ಇಟ್ಕೊಳ್ತೀರಿ. That is around this level, that is twenty three thousand ಹತ್ರ ಹತ್ರ ಬರುತ್ತೆ. ರೌಂಡ್ ನಂಬರ್ ಸೈಕಾಲಜಿ ಕೂಡ ಹೌದು ಅಂತ ಇದೆ ಮಾರ್ಕೆಟ್. ಓಕೆ, ಇವನ್ನೆಲ್ಲ ತಿಳ್ಕೊಂಡ್ಮೇಲೆ ನಾವೇನ್ ಮಾಡೋಣ, ತರ್ಟಿ ಮಿನಿಟ್ಸ್ ಬರೋಣ. ಸೊ ತರ್ಟಿ ಮಿನಿಟ್ಸ್ ಬಂದ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಟ್ರೈ ಮಾಡೋಣ ಆಸ್ ಆಫ್ now. So ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಒಂದು ಪ್ರೈಸ್ ಆಕ್ಷನ್ ಒಳಗೆ ನೋಡಿದ್ರೆ ಒಂದು ಟ್ರಯಾಂಗ್ಯುಲರ್ ಪ್ಯಾಟರ್ನ್ ಕಾಣ್ತಾ ಇದೆ, ನೋಡ್ಕೋಬಹುದು, this one and this one. So market ನಲ್ಲಿ ಒಂದು ಮೇಕ್ ಆರ್ ಬ್ರೇಕ್ ಅನ್ನೋ ಲೆವೆಲ್ ಇದೆ. ಸೊ ವೆದರ್ ಮಾರ್ಕೆಟ್ ನ ಹೋಲ್ಡ್ ಮಾಡ್ತಾನೋ ಏನು ಅಂತ ಕ್ವೆಶನ್ ಇದೆ. ಸಿ, ಟ್ರೆಂಡ್ ಲೈನ್ ಡ್ರಾ ಮಾಡೋಣ, ಟೆಕ್ನಿಕಲಿ ಡ್ರಾ ಮಾಡಿದ್ವಾ, ನೀಟ್ ಆಗಿದೆಯಾ, ಸೂಪರ್. ಸೊ ಇದರ ಜೊತೆಗೆ ಏನ್ ಮಾಡ್ತೀರಿ, ಬಾಟಮ್ ಅಲ್ಲಿ ಇನ್ನೊಂದು ಸಪೋರ್ಟ್ ನ ಡ್ರಾ ಮಾಡ್ತೀರಿ, it's this one. Okay, so ಈಗ ಮಾರ್ಕೆಟ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅದ್ರ ಜೊತೆಗೆ ಇನ್ನೊಂದು ಸ್ಮಾಲ್ ಟೈಮ್ ಬರೋಣ, ಇನ್ನೊಂದು ಕೆಲವೊಂದು ವಿಷಯಗಳನ್ನ ತೋರಿಸೋದಿದೆ. So why this level twenty three thousand five hundred is a very very important level. So ನೋಡ್ಕೋಬಹುದು, market earlier level of rejection ಆಗಿತ್ತು ಅಂಡ್ ಮಾರ್ಕೆಟ್ ಸ್ವಲ್ಪ ಅದರ ಮೇಲ್ಗಡೆ ಹೋಗಿ ಅವತ್ತು ಇವತ್ತು ಸ್ವಲ್ಪ ಕೆಳಗಡೆ ಕ್ಲೋಸ್ ಕೊಟ್ಟಿದ್ದಿದೆ. ಸೊ ಮಾರ್ಕೆಟ್ ನಲ್ಲಿ major levels of play twenty three five twenty five ದಿಂದ ಹಿಡಿದು twenty three four fifty. So ಇದರ ಒಳಗಡೆ ಇದೆ. This is a completely no trading zone ನ ಮಾಡ್ಕೊಳ್ತೀವಿ. ರೀಸನ್, ಸೆಲ್ಲರ್ ಇದ್ದಾರೆ, ಬಯರ್ ಸಪೋರ್ಟ್ ಇದೆ, ರೈಟ್? ಸೊ ಸ್ಟ್ರಾಂಗಲ್ಗಳು ಈಸಿ ವರ್ಕ್ ಆಗುತ್ತೆ ಅಥವಾ ಸ್ಟ್ರಾಡಲ್ಗಳೇ ವರ್ಕ್ ಆಗೋ ಚಾನ್ಸ್ ಇದೆ. Twenty three five hundred call put ಎರಡು ಸೆಲ್ ಮಾಡ್ಬೋದು. ಓಕೆ, ಸೊ ಮಾರ್ಕೆಟ್ ನಲ್ಲಿ ನಮಗೆ ಬ್ರೇಕ್ಔಟ್ ಸಿಕ್ಕಿದೆ. So twenty three five hundred ಮೇಲೆ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಗಿ ಮಾರ್ಕೆಟ್ ಬ್ರೇಕ್ಔಟ್ ಸಿಕ್ಕಿದೆ, ಹೈಯರ್ ಲೋ ಕ್ರಿಯೇಟ್ ಆಗ್ತಾ ಇದ್ರೆ ಸೊ ನಮಗೆ ಮೇಜರ್ ರಿಜೆಕ್ಷನ್ ಕಾಣ್ತಾ ಇರೋದು twenty three six hundred and ಅದನ್ನೂ ದಾಟಿದ್ರೆ ಮಾರ್ಕೆಟ್ ಕಾಣ್ತಾ ಇರೋ level twenty three seven hundred level. So ಇದು ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಅಪ್ ಆಗಿ ಬ್ರೇಕ್ಔಟ್ ಆದ್ರೆ ಕೆಲವೊಮ್ಮೆ ಮಾರ್ಕೆಟ್ ಏನಾಗ್ಬೋದು, ಡೈರೆಕ್ಟ್ ಆಗಿ twenty three thousand five fifty ಹತ್ರ ಹತ್ರನೇ ಈ ರೀತಿ ಓಪನ್ ಆಗಿದೆ. ಸೊ ನಮಗ್ ಗೊತ್ತಿರೋದು ಇದು ರಿಜೆಕ್ಷನ್ ಇದೆ. ಓಕೆ, ಇಲ್ಲಿ ಹಿಂದ್ಗಡೆ ಎಲ್ಲ ಮಾರ್ಕ್ ಮಾಡೋದು ಇದು ರಿಜೆಕ್ಷನ್ ಲೆವೆಲ್ಗೆ ಓಪನ್ ಆಗಿರ್ತದೆ. ನಮಗ್ ಬೇಕಾಗಿದ್ದೇನು, ಮಾರ್ಕೆಟ್ ಒಂದು ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗಿದ್ದಕ್ಕೆ ಇದು ರೀಟೆಸ್ಟ್ ಮಾಡಿ ಇಲ್ಲಿಂದ ಮೇಲ್ಗಡೆ ಹೋಗ್ಬೇಕು, ಇಲ್ಲ ಟ್ವೆಂಟಿ ತ್ರೀ ಫೈವ್ ಫಿಫ್ಟಿ ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ then you can try for the twenty three six hundred twenty three seven hundred ಅಂತ ಮಾರ್ಕೆಟ್ ನಮ್ಗೆ ಹೇಳ್ಕೊಡ್ತದೆ. ಓಕೆ, ಸೊ ಎಲ್ಲ ಗ್ಯಾಪ್ ಅಪ್ ಆಂಗಲ್ ಡಿಸ್ಕಷನ್ ಮಾಡಿದ್ವಿ. ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ, ಆಗ್ಬೋದು, why not? Because market ಈಗ ಆಲ್ರೆಡಿ ಡೌನ್ ಟ್ರೆಂಡ್ ಅಲ್ಲಿ ಇದೆ. What to do simple. Okay, see this one, market ನಲ್ಲಿ ನಮಗೆ ಬ್ರೇಕ್ ಡೌನ್ ಆಗಬಹುದು ಅಥವಾ gap down like twenty three four hundred ಹತ್ರ ಹತ್ರ ಓಪನ್ ಆಗಿದೆ ಈ ರೀತಿ.
ಸೊ ಈ ರೀತಿ ಓಪನ್ ಆಗಿದೆ. ಮಾರ್ಕೆಟ್ ನಲ್ಲಿ ಲೋವರ್ ಹೈ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಫಸ್ಟ್ ಟಾರ್ಗೆಟ್ ಆಗೋದು ಟ್ವೆಂಟಿ ತ್ರೀ ತ್ರೀ ಫಿಫ್ಟಿ. ಅದನ್ನ ಬಿಟ್ರೆ ಮಾರ್ಕೆಟ್ ನಲ್ಲಿ ಟ್ವೆಂಟಿ ತ್ರೀ ಟೂ ಹಂಡ್ರೆಡ್ ಅಥವಾ ಟ್ವೆಂಟಿ ತ್ರೀ ತೌಸಂಡ್ ವರೆಗೂ ಮಾರ್ಕೆಟ್ ಸ್ಲಿಪ್ ಆಗಬಹುದು. ಇಲ್ಲ, ಮಾರ್ಕೆಟ್ ನಲ್ಲಿ ಕೆಲವೊಮ್ಮೆ ಏನಾಗತ್ತಪ್ಪ ಅಂದ್ರೆ ಗ್ಯಾಪ್ ಡೌನ್ ಇಲ್ಲಿ ಓಪನ್ ಆಗುತ್ತೆ. Like example twenty three three seventy five ಹತ್ರ ಓಪನ್ ಆಗುತ್ತೆ. Number one, number two and number three. So ದೊಡ್ಡ ಆಂಗಲ್ ಅಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಆಗ್ತಾ ಇರುತ್ತೆ. ಮಾರ್ಕೆಟ್ ಇಲ್ಲಿಂದ ಹೈಯರ್ ಲೋ ಆದ್ರೆ ಮತ್ತೆ ವಾಪಸ್ ಮೊಮೆಂಟಮ್ ಅಪ್ಸೈಡ್ ಕೂಡ ಕೊಡಬಹುದು. That is why twenty three four twenty five ದಿಂದ twenty five twenty three three fifty ಒಳಗಡೆ ಯೂಶಲಿ ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್ ಇದೆ. So let us see market ನಿಮಗೆ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆದ್ರೆ ಏನ್ ಪ್ರೈಸ್ ಆಕ್ಷನ್ ತೋರಿಸ್ತಾನೆ ಅಂತ ಹೇಳಿ. ಸೊ ವ್ಯಾಲ್ಯೂ ಏರಿಯಾನ ಮಾರ್ಕ್ ಮಾಡ್ಕೊಂಡಿರ್ತೀರಿ. As of now twenty three thousand five hundred is value area and twenty three thousand three fifty is a valuable area and twenty three five fifty is a valuable area. So ಈ ವ್ಯಾಲ್ಯೂಬಲ್ ಏರಿಯಾ ಹತ್ರನೇ ಟ್ರೇಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ವಿದಿನ್ ಝೋನ್ ಆದ್ರೆ ನೋ ಟ್ರೇಡಿಂಗ್ ಅಥವಾ ಈಸಿ ಅಥವಾ ಕಷ್ಟ ಇರುತ್ತೆ ಅಂತ ಕಾಣಿಸುತ್ತೆ. ಮಾರ್ಕೆಟ್ ನಿಜವಾಗ್ಲೂ ರಿವರ್ಸ್ ಆಗೇ ಆಗ್ತದೆ. ಮಾರ್ಕೆಟ್ ಉಲ್ಟಾ ಹೋಗ್ತಾನಪ್ಪ, ಇನ್ನೇನ್ ರಿವರ್ಸಲ್ ಬಂದಿದೆ ಅಂದ್ರೆ he will time pass another two three days. Okay, so ಮೇಲಿನ ಲೆವೆಲ್ ಅಂಡ್ ಕೆಳಗಡೆ ಲೆವೆಲ್ ನ ನೀವು ಟೈಮ್ ಪಾಸ್ ನೋಡಬಹುದು. So over a time market in time pass ಮಾಡಿ, ಇಲ್ಲಿ ಕಾನ್ಸಂಟ್ರೇಷನ್ ಮಾಡಿ, ಅಕ್ಯುಮುಲೇಷನ್ ಮಾಡಿ ಮೇಲಗಡೆ ಹೋಗುವ ಸಾಧ್ಯತೆ ಕೂಡ ಇಲ್ಲಿ ನಮಗೆ ನಿಫ್ಟಿ ಒಳಗೆ ಕಾಣ್ತದೆ. ಓಕೆ, ಆಪ್ಷನ್ ಚೈನ್ ಚೆಕ್ ಮಾಡಿದ್ರೆ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟ್ ಅಪ್ ಆಗಿದೆ ಅಂದ್ರೆ ಟ್ವೆಂಟಿ ತ್ರೀ ಫೈವ್ ನಲ್ಲಿ ಐವತ್ತ್ ಮೂರು ಲಕ್ಷ, ಈ ಕಡೆ ಅರವತ್ತ್ ಮೂರು ಲಕ್ಷ. ಸೊ ಕಾಣ್ತಾ ಇರೋದೇನು? Yes, this is straddle people, ninety six and one thirty four ಎರಡನ್ನೂ ಕೂಡಿಸಿದ್ರೆ ಅರೌಂಡ್ ಎಷ್ಟಾಗ್ಬೋದು? ಎರಡ್ನೂರು ಐವತ್ತು, ಎರಡ್ನೂರ ಮೂವತ್ತು ಹೆಚ್ಚು ಹೆಚ್ಚು ಕಡಿಮೆ ಆಗ್ಬೋದು ಅಂತ ತಿಳ್ಕೊಟ್ರು. ಮೇಲಗಡೆ ಕೆಳಗಡೆ ಇದೇ ರೇಂಜ್ ಒಳಗಡೆ ಟೂ ಹಂಡ್ರೆಡ್ ಪಾಯಿಂಟ್ಸ್ ಮೇಲಗಡೆ ಟೂ ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ ಇದ್ರೆ ಈ twenty three five hundred call put sell ಮಾಡಿದವರು ಈ ವೀಕ್ ಆರಾಮಾಗಿ ಸ್ಟ್ರಾಡಲ್ ಇಂದ ದುಡ್ಡು ಮಾಡ್ಕೋತಾರೆ. ಸೊ ಐರನ್ ಫ್ಲೈ ಕೂಡ ಮಾಡಿರ್ಬೋದು by buying the out of the money call and puts here by hedging. Okay, twenty three six ನಲ್ಲಿ ಐವತ್ತೆರಡು ಲಕ್ಷ, ಅದನ್ನ ಬಿಟ್ಟರೆ ಟ್ವೆಂಟಿ ತ್ರೀ ಸೆವೆನ್ ನಲ್ಲಿ ಐವತ್ತಾರು ಲಕ್ಷ. ಸೊ ನಮಗೆ ಗೊತ್ತಾಗಿರೋದೇನು, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಮೇಲೆ ಮಾರ್ಕೆಟ್ ಹೋಗ್ತಾ ಇದ್ರೆ ಇವೆರಡು ಲೆವೆಲ್ಗಳು ಟಾರ್ಗೆಟ್ ಆಗುತ್ತೆ. ಇವನ್ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇರೋದ್ರಿಂದ ಅವು ಅಟ್ರಾಕ್ಷನ್ ತರ ಕೆಲಸ ಮಾಡಬಹುದು. ವೆರಾಸ್ ಟ್ವೆಂಟಿ ತ್ರೀ ಫೋರ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಹೆವಿ ಆಗಿದೆ, ನಲವತ್ತೊಂದು ಲಕ್ಷ. So after the twenty three five hundred straddle ಬಿಟ್ರೆ, so in case market in slip ಮಾಡ್ತಾ ಇದ್ರೆ twenty three three hundred and twenty three two hundred highest possibility level to slip to the market to the down side. Okay, so let us go to the Fin Nifty now, because Fin Nifty ನಾಳೆ ವೀಕ್ಲಿ ಲಾಸ್ಟ್ ಎಕ್ಸ್ಪೈರಿ ಇದೆ. ಸೊ ಇದನ್ನ ಎಲ್ಲ ಆಂಗಲ್ ಥಿಂಕ್ ಮಾಡ್ಲಿಕ್ಕೆ ಡೇ ಆಂಗಲ್ ಹೋಗೋಣ. ಸೊ ಡೇ ಆಂಗಲ್ ಅಲ್ಲಿ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಏನ್ ಕಾಣುತ್ತೆ ಅನ್ನೋದನ್ನ ಸಪೋರ್ಟ್ ರೆಸಿಸ್ಟೆನ್ಸ್ ನ ನೀಟಾಗಿ ಡ್ರಾ ಮಾಡ್ಕೊಳ್ತೀರಿ. ರೈಟ್ ನಾವು ಮಾರ್ಕೆಟ್ ನಲ್ಲಿ ಇದೊಂದು ಸಪೋರ್ಟ್ ಇದೆ ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಕೂಡ ಮಾರ್ಕ್ ಮಾಡೋಣ. ಮೂವಿಂಗ್ ಎವರೇಜ್ ಸಮೀಪ ಇದೆಯಾ? ನೋ. ಸೊ ಈಗ ಏನ್ ಮಾಡೋಣ, ಒನ್ ಅವರ್ ಬರೋಣ. ಓಕೆ, ಒನ್ ಅವರ್ ಬಂದಿದೀವಿ and major and major resistance is pending at here.
So ಕಾಣ್ತಾ ಇರ್ಬೋದು major resistance around at twenty three thousand five hundred level. So not a easy to go up side also, because twenty three five hundred is almost almost sir ಎಷ್ಟು ಸಲ ಸಪೋರ್ಟ್ ಆಗಿತ್ತು ತಿಳ್ಕೊಳ್ತೀರಿ. ಮಾರ್ಕೆಟ್ ಅಷ್ಟು ಈಸಿ ಆಗಿ ಇದನ್ನ ಬ್ರೇಕ್ ಕೊಟ್ಟು ಮೇಲ್ಗಡೆ ಹೋಗ್ತಾನ? Not at all easily. So ಮಾರ್ಕೆಟ್ನಲ್ಲಿ ಪಾಸಿಬಿಲಿಟಿ ಇದೆ ಪಾಸಿಟಿವ್ ಆಗೋದು, ಬಟ್ ಇದನ್ನೇ ಬ್ರೇಕ್ ಮಾಡಿ ಹೋಲ್ಡ್ ಮಾಡ್ತಾ ಅನ್ನೋದು ಸ್ವಲ್ಪ ಕಷ್ಟ ಇದೆ. ಸೊ ಹೈಯರ್ ಲೋ ಆದ್ರೆ ಮಾತ್ರ ಇಲ್ಲಿ ಟ್ರೇಡ್ ತಗೊಳ್ತೀರಿ, in case huge gap up ಆಗಿ ಹೋಲ್ಡ್ ಮಾಡಿದ್ರೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಹ್ಯೂಜ್ ಆಗಿದ್ರೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಹತ್ರ ಅಂದ್ರೆ it's opportunity. Low break ಆಗ್ತಾ ಇದ್ರೆ ಕಾಲ್ ರೈಟಿಂಗ್ ಮಾಡ್ತಾ ಕೂತ್ಕೊಳ್ಳಿಕ್ಕೆ for the target about twenty three two hundred to twenty three thousand one hundred level. So ಇದನ್ನ ನೀವು ಅರ್ಥ ಮಾಡ್ಕೊಳ್ತೀರಿ. ವೆರಾಸ್ ಇದನ್ನ ಸ್ಮಾಲರ್ ಟೈಮ್ ಫ್ರೇಮ್ ಇನ್ನೂ ಸ್ವಿಚ್ ಮಾಡೋಣ ಅರೌಂಡ್ ಫಿಫ್ಟೀನ್ ಮಿನಿಟ್ಸ್. ಸೊ ಹದಿನೈದು ನಿಮಿಷಕ್ಕೆ ಕ್ಯಾಂಡಲ್ನ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗ್ತದೆ? ಸಿ, ಇಂಪಾರ್ಟೆಂಟ್ ಆಗಿ ಟ್ರೆಂಡ್ ಲೈನ್ ಅಂತೂ ಡ್ರಾ ಮಾಡೋದು. Yes, you see this this ನೀಟಾಗಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ ಅಂಡ್ ಮೇಜರ್ ನೀಟಾಗಿ ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡ್ತೀವಿ. That is this one twenty three three fifty level. ಇವತ್ತು ಕೂಡ ಅದನ್ನೇ ಡಿಸ್ಕಷನ್ ಮಾಡಿದ್ವಿ. Within this zone it's not easy ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗುತ್ತೆ. ಓಕೆ, ಸೊ ಮಾರ್ಕೆಟ್ ಇಂದ ಬ್ರೇಕ್ ಡೌನ್ ಆದ್ರೆ, ಲೋವರ್ ಹೈ ಆದ್ರೆ you can go for twenty three one hundred target as a in case market even twenty three thousand expiry ಆಗ್ಬೋದು, ಸ್ಲಿಪ್ ಆಗಿ ಕೆಳಗಡೆ ಹೋಗಿ. ಇಲ್ಲ market twenty three three fifty ಮೇಲ್ಗಡೆ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಗಲಿ, ನಿಮಗೆ ಇದ್ರ ಮೇಲ್ಗಡೆ ಹೋಗ್ತಾ ಇದ್ರೆ market could be expiring around twenty three five hundred or twenty three four fifty ಹತ್ರ ಹತ್ರ ಕ್ಲೋಸ್ ಆಗ್ಬೋದು, because of highest level of resistance at twenty three five hundred level. Okay, twenty three three fifty and twenty three thousand two hundred levels are most valuable area ಸದ್ಯದ ಮಟ್ಟಿಗೆ ಇದೆ. ಸೊ ವಿದಿನ್ this zone ಇದ್ರೆ ಮಾರ್ಕೆಟ್ ನಲ್ಲಿ ನಿಮಗೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ಆಗುತ್ತೆ ಅಥವಾ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ, ಆಪ್ಷನ್ ಬೈಯಿಂಗ್ ಈಸಿ ಇರೋದಿಲ್ಲ. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಮಾಡಿದ ಅಂತ ಲಾಜಿಕಲಿ ಥಿಂಕ್ ಮಾಡೋ ಲೈಕ್ ಟ್ವೆಂಟಿ ತ್ರೀ ಒನ್ ಫಿಫ್ಟಿ. ಒಂದು ನಮ್ಗೆ ಗೊತ್ತಿರೋದು ವ್ಯಾಲ್ಯೂಬಲ್ ಏರಿಯಾ ಮಾರ್ಕೆಟ್ ಇಲ್ಲಿ ಒಂದ್ ಸಲ ಅಲ್ಲ ಎರಡು ಸಲ ಬೌನ್ಸ್ ಆಗಿದೆ, ಇಲ್ಲಿಂದ ಬೈಯಿಂಗ್ ಅವಕಾಶ ಸಿಗ್ಬೋದು. ಅವಾಗ ನೀವು ಬೈಯಿಂಗ್ ಅಪಾರ್ಚುನಿಟಿ ಸಿಕ್ಕರೆ ಪುಟ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ರಿ. That is for target about twenty three three fifty to twenty three four hundred five hundred level ವರೆಗೂ. ಸೊ ಇಲ್ಲ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ಎಕ್ಸ್ಪರ್ಟ್ ಇದ್ರೆ you can do that one, bull call spread ಮಾಡ್ಬೋದು. ಸೊ ಇನ್ ಕೇಸ್ ಇದ್ರೊಳಗಡೆ ಮಾರ್ಕೆಟ್ ಹೆಂಗಿದ್ರು ನಾಳೆ ಎಕ್ಸ್ಪೈರ್ ಇದೆ, ಒನ್ ಸೈಡ್ ಮೊಮೆಂಟಮ್ ಮೇಲ್ಗಡೆ ಬರ್ತಾ ಇದೆ, ಆಪ್ಷನ್ ಅಥವಾ I V D K ಏನು ಪ್ರಾಬ್ಲಮ್ ಫೇಸ್ ಮಾಡಬಾರ್ದು ಅಂದ್ರೆ you can do bull call spread. Okay, ಈಗ ಗ್ಯಾಪ್ ಅಪ್ ಇಂದ ಕೂಡ ಹ್ಯೂಜ್ಲಿ ಡಿಸ್ಕಷನ್ ಮಾಡಿದೀವಿ, ಗ್ಯಾಪ್ ಡೌನ್ ಇಂದ ಹ್ಯೂಜ್ಲಿ ಡಿಸ್ಕಷನ್ ಮಾಡಿದ್ವಿ, ನೋ ಟ್ರೇಡಿಂಗ್ ಝೋನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಆಗಿ ಬ್ರೇಕ್ಔಟ್ ಬ್ರೇಕ್ ಡೌನ್ ಆಗೋದ್ ಬಗ್ಗೆ ಕೂಡ ನೀಟಾಗಿ ಅನಾಲಿಸಿಸ್ ಮಾಡಿದ್ವಿ. ಆಪ್ಷನ್ ಚೈನ್ ನೋಡಿದ್ರೆ ಏನ್ ಗೊತ್ತಾಗ್ತದೆ? ಸೊ ಆಪ್ಷನ್ ಚೈನ್ ಒಳಗಡೆ open interest heavily built up ಆಗಿರೋದು twenty three thousand three hundred level ಅಲ್ಲಿ ಹನ್ನೊಂದುವರೆ ಲಕ್ಷ ಅಥವಾ ಹನ್ನೆರಡು ಲಕ್ಷ ಅಂತ ತಿಳ್ಕೊಳ್ರಿ, because ಇದು ಕಾಲ್ ಸೈನ್ ಅಲ್ಲಿ ಹೆವಿ ಇದೆ. In case twenty three four ನಲ್ಲಿ ಕೂಡ ನೋಡ್ಕೊಂಡ್ರು ಹದಿನೆಂಟು ಲಕ್ಷ. So twenty three two fifty, so ಸ್ವಲ್ಪ ಡೀಪ್ ಇನ್ the money ಅರ್ಧ ಅರ್ಧ ಮನಿ ಅಂದ್ರೂ ಕೂಡ ಅಲ್ಲಿ ಏಳು ಲಕ್ಷದ ಅರವತ್ತೆರಡು ಸಾವಿರ ಜನ ಇದ್ದಾರೆ. ಸೊ ಕಾಲ್ ನಲ್ಲಿ ಬಿಲ್ಟಪ್ ಹೆವಿ ಇದೆ ಅಂತ ಅನಿಸ್ತಾ ಇದೆ. ಓಕೆ, ಅಂದ್ರೆ ಮಾರ್ಕೆಟ್ ನ ಕೆಳಗಡೆ ಇಟ್ಕೊಳ್ತಾರೆ. Whereas twenty three two hundred level technical trend line support ಇದೆ, ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡಲಿಲ್ಲ. So it is easily to slip till twenty three one hundred. ಅಲ್ಲಿ ನಮಗೆ ಟೆಕ್ನಿಕಲಿ ಇಂಪಾರ್ಟೆಂಟ್ ಸಪೋರ್ಟ್ ನ ನಾವು ಬ್ಯಾಕ್ ಗ್ರೌಂಡ್ ಅಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡಿದೀವಿ. ಅದೇ ಜಾಗಕ್ಕೆ ಹದಿನಾರು ಲಕ್ಷ ಹತ್ತೊಂಬತ್ತು ಸಾವಿರ ಜನ ಪುಟ್ ಕೂಡ ಸೆಲ್ ಮಾಡ್ತಿದ್ದಾರೆ ಅಂದ್ರೆ that is could be a easy target ಅನ್ಬೋದು. In case twenty three two hundred market break ಆದ್ರೆ, ಅದನ್ನು ಬ್ರೇಕ್ ಆಗ್ತಾ ಇದ್ರೆ, then you can have a final result at twenty three thousand level as a round number psychology. So ಈ ರೀತಿ ಓಪನ್ ಇಂಟ್ರೆಸ್ಟ್ ನ ಸ್ಟಡಿ ಮಾಡ್ತೀರಿ ಟ್ರೇಡ್ ಮಾಡ್ಲಿಕ್ಕೆ. So come to the Sensex ನಾವು. ಸೊ ಸೆನ್ಸೆಕ್ಸ್ ಕೂಡ ಇನ್ಮೇಲೆ ಡೈಲಿ ಜಸ್ಟ್ ಲೈಕ್ ನಿಫ್ಟಿ ತಾನೇ ಅನಾಲಿಸಿಸ್ ಮಾಡೋಣ, because ಇನ್ಮೇಲೆ ಉಳಿದಿರೋದು ಎರಡೇ ಸರ್. ಓಕೆ, ಒಂದು ನಿಫ್ಟಿ ಉಳಿಯುತ್ತೆ, ಒಂದು ಸೆನ್ಸೆಕ್ಸ್ ಉಳಿಯುತ್ತೆ weekly expiry. That is why it's a very important to discuss. So this one trend line draw ಮಾಡೋದ್ ಪ್ರಕಾರ ಮಾರ್ಕೆಟ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಲ್ಲಿ ಇದೆಯಾ? ಓಕೆ, ಅಂಡ್ ಇಂಪಾರ್ಟೆಂಟ್ ಆಗಿ ಏನ್ ಮಾಡ್ತೀರಿ, ಕೆಳಗಡೆ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಬೋದಾ? So okay, support trend line. So ಕಷ್ಟದ ಕೆಲಸ ಯಾವುದು? ವಿತ್ ಇನ್ the zone ಇದ್ರೆ. ಔಟ್ ಆಫ್ the zone ಅಥವಾ ಫ್ಲಾಟ್ ಆಗಿ ಬ್ರೇಕ್ಔಟ್ ಆದ್ರೆ ಈಸಿ ಇದೆ, ನಿಫ್ಟಿ ಒಳಗೂ ಈಸಿ ಇದೆ, ರೈಟ್? ಸೊ ಇದೇ ರೀತಿ ನಿಫ್ಟಿನ ನೀವು ಸೂಪರ್ ಇಂಪೋಸ್ನ ಇದ್ರೊಳಗೆ ಮಾಡಬಹುದು ಅನ್ನೋ ಡೇಟಾ ಇದೆ. ಸೊ ಎನಿವೇ ಇಲ್ಲಿ ವ್ಯಾಲ್ಯೂಬಲ್ ಏರಿಯಾನ ನೀವು ಮಾರ್ಕ್ ಮಾಡ್ಕೊಳ್ತೀರಿ, that is seventy seven thousand level. Market ಅಲ್ಲಿ ಮಲ್ಟಿಪಲ್ ಲೆವೆಲ್ ಅಲ್ಲಿ ಸಪೋರ್ಟ್ ತಗೊಂಡಿದ್ದೆ ಹದಿನೆಂಟನೇ ತಾರೀಕಿಗೆ. And in case market in case ಏನಾದ್ರು okay in case break down ಆಗಿದ್ದೆ ಆದ್ರೆ seventy seven thousand is a target for you. So seventy seven two hundred ಇಂದ ಎರಡ್ನೂರು ಪಾಯಿಂಟ್ ಟಾರ್ಗೆಟ್ ಮಾಡ್ಬೋದು. ಅದನ್ನು ಮಾರ್ಕೆಟ್ ಸ್ಲಿಪ್ ಆಗ್ತಾ ಇದ್ರೆ ಮೇಜರ್ ಲೆವೆಲ್ ಸಪೋರ್ಟ್ ಹತ್ರ ಕುತ್ಕೊಂಡಿದೆ seventy six eight hundred and seventy six thousand six hundred levels. Okay, even gap down ಆಗಿದೆ ಡೈರೆಕ್ಟ್ ಆಗಿ ಮಾರ್ಕೆಟ್ ಸೆವೆಂಟಿ ತೌಸಂಡ್ ತೌಸಂಡ್ ಆಸ್ಪಾಸ್ ಅಂದ್ರೆ you can try for higher low target about seventy seven three fifty level, because ಈ ಟ್ರೆಂಡ್ ಲೈನ್ ರಿಜೆಕ್ಷನ್ ತರ ಕೆಲಸ ಮಾಡುತ್ತೆ. ಸೊ ಇವನ್ ಮಾರ್ಕೆಟ್ ಇದನ್ನ ಬ್ರೇಕ್ ಕೂಡ ಮಾರ್ಕೆಟ್ ಮಾಡಿ ಮೇಲ್ಗಡೆ ಹೋಗ್ಬೋದು ಅಥವಾ ರಿಜೆಕ್ಷನ್ ಮಾಡಿ ಇಲ್ಲಿಂದನೇ ವಾಪಸ್ ಉಲ್ಟಾ ಬರಬಹುದು. So that is why this a valuable area seventy seven three fifty. So in case market ನಮಗೆ ಮಾರ್ಕೆಟ್ ಏನಾಗಿ ಸರ್ ಬ್ರೇಕ್ಔಟ್ ಆಗಿದೆ, ಓಕೆ, ಅಥವಾ ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡ್ಬೋದು. ಹೇಗೆ? See example seventy seven six hundred ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗಿದೆ. ಸೊ ಹೈಯರ್ ಲೋ ಕ್ರಿಯೇಟ್ ಮಾಡಬಹುದು ಹೀಗೆ, ಅಥವಾ ಹೈಯರ್ ಲೋ ಈ ರೀತಿ ಕ್ರಿಯೇಟ್ ಮಾಡಬಹುದು. Then in the case market ನಿಮಗೆ seventy eight thousand two hundred ಅಥವಾ seventy eight thousand four hundred ವರೆಗೂ ಮಾರ್ಕೆಟ್ ನಿಮ್ಮನ್ನ ಕರ್ಕೊಂಡು ಹೋಗುವ ಚಾನ್ಸಸ್ ಹೆವಿ ಇದೆ. ಸೊ ಜಸ್ಟ್ ಲೈಕ್ ನಿಫ್ಟಿನ ಇದನ್ನ ಅನಾಲಿಸಿಸ್ ಮಾಡ್ತೀರಿ ಟ್ರೇಡ್ ಮಾಡ್ಲಿಕ್ಕೆ. ಎನಿವೇ ಆಪ್ಷನ್ ಚೇನ್ ನೋಡೋಣ, ಇನ್ನೂ ಸ್ವಲ್ಪ ಪಾಪ್ಯುಲೇಟ್ ಆಗಿಲ್ಲ, ಓಪನ್ ಇಂಟ್ರೆಸ್ಟ್ ನೋಡ್ಕೋಬಹುದು. ಸೊ ನಿಫ್ಟಿ ತರಾನೇ ಇದನ್ನ ಪ್ಲಾನ್ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಎನಿವೇ ಬ್ಯಾಂಕ್ ನಿಫ್ಟಿ ಇದು ಕೂಡ ಬಹಳ ದೂರ ಇಲ್ಲ ಮಂತ್ಲಿ ಎಕ್ಸ್ಪೈರಿಗೆ. That is why ಇದನ್ನ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋದು ಇಂಪಾರ್ಟೆಂಟ್ ಆಗ್ತದೆ. ಸೊ here observe ಮಾಡ್ಕೊಳ್ಳಿ ಸರ್, ಮಾರ್ಕೆಟ್ ನಲ್ಲಿ ನಿಫ್ಟಿ ಒಳಗಡೆ ಒಂದ್ ಸ್ಟಾಪಿಂಗ್ ಪಾಯಿಂಟ್ ಬಂದಂಗೆ ಕಾಣ್ತಾ ಇದೆ. So in case market down trend ಇದ್ದಾಗ ನೀವು ಅನಾಲಿಸಿಸ್ ಏನ್ ಮಾಡ್ತೀರಿ ಕ್ಯಾಂಡಲ್ ಸ್ಟಿಕ್ಸ್ ಪ್ರಕಾರ, ಇನ್ವರ್ಟೆಡ್ ಹ್ಯಾಮರ್ ಬಂದ್ರೆ, ಇನ್ ಕೇಸ್ ಕನ್ಫರ್ಮೇಶನ್ ಕ್ಯಾಂಡಲ್ ಬಂದ್ರೆ ಇದು ರಿವರ್ಸ್ ಸೆಲ್ ಅಂತ ತಿಳ್ಕೋತೀರಿ. ಸೊ ಎನಿವೇ ಈ ರಿವರ್ಸ್ ನಿಜವಾಗಿದೆಯಾ ಏನು ಅಂತ ನೋಡ್ಕೊಳ್ಳಿಕ್ಕೆ ಸಿಂಪಲ್ ಆಗಿ ಒಂದು ಸಪೋರ್ಟ್ ಹಾಕೋತೀನಿ. So this a major level support ಇದೆ, that is around fifty forty nine thousand nine hundred ಅನ್ಬೋದು. ಓಕೆ, ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡೋಣ. So come to one hour ನಾವು. ಓಕೆ, ಒನ್ ಅವರ್ ಅಲ್ಲಿ ಬಂದ್ರೆ we have a major to major resistance at this level, that is fifty thousand four hundred level ಏನೋ ಆಸ್ಪಾಸ್ ಬರುತ್ತೆ. ಓಕೆ, ಸಿ ಅದಕ್ಕೋಸ್ಕರ ಮಾರ್ಕೆಟ್ ಇವತ್ತು ಬಹಳ ತಡಕಾಡಿದಾನೆ ಅಂಡ್ ವಾಪಸ್ ಮೇಲ್ಗಡೆ ಕೊಡು ಹೋಗ್ಲಿಕ್ಕೆ ಈಸಿ ಅಂತೂ ಆಗಿಲ್ಲ. ಅದನ್ನ ದಾಟಿದ್ರೆ ನಮಗ್ ಕಾಣ್ತಾ ಇರೋ ಲೆವೆಲೇ ಫಿಫ್ಟಿ ಒನ್ ತೌಸಂಡ್ ಕಾಣ್ತಾ ಇದೆ. ಸೊ ಇದಕ್ಕೇನ್ ಮಾಡೋಣ, ಥರ್ಟಿ ಮಿನಿಟ್ ಸ್ವಿಚ್ ಮಾಡೋಣ. ಓಕೆ, ಇಲ್ಲಿ ಏನಾದ್ರೂ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? ಸೇಮ್ ಲೈಕ್ ನಿಫ್ಟಿ ತರಾನೇ ಕಾಣ್ತಾ ಇದೆ. Look at here, ಓಕೆ, ಪ್ಯಾಟರ್ನ್ ಚೆನ್ನಾಗಿದೆ, ಅಸೆಂಡಿಂಗ್ ಟ್ರಯಾಂಗಲ್ ತರ ಕಾಣ್ತಾ ಇದೆ. Yes, so in case market ascending triangle ಏನೋ ಕಾಣ್ತಾ ಇದೆ, ಫ್ಲಾಟ್ ಅಂದ್ರೆ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಫಿಫ್ಟಿ ತೌಸಂಡ್ ತ್ರೀ ಫಿಫ್ಟಿ ಒಳಗಡೆ ಅಥವಾ ತ್ರೀ ಹಂಡ್ರೆಡ್ ಒಳಗಡೆ ಇದೆ, ನೋ ಟ್ರೇಡಿಂಗ್ ಝೋನ್. ಅಥವಾ ಕಾಯ್ತೀರಿ ಮಾರ್ಕೆಟ್ ಏನಾದರೂ ಬ್ರೇಕ್ ಡೌನ್ ಮಾಡಿ ಲೋವರ್ ಆದ್ರೆ ಕೆಳಗಡೆ ಫಿಫ್ಟಿ ತೌಸಂಡ್ ವರೆಗೂ, ಇಲ್ಲ market fifty thousand five hundred ಮೇಲೆ ನಿಂತ್ಕೊಂಡಿದೆ, ಹೈಯರ್ ಲೋ ಆಗ್ತಾ ಇದ್ರೆ you can try for fifty thousand eight hundred and major level resistance fifty one thousand ವರೆಗೂ. ಸೊ ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿರ್ತದೆ, ಕೆಲವೊಮ್ಮೆ ಫಿಫ್ಟಿ ತೌಸಂಡ್ ಸೆವೆನ್ ಹಂಡ್ರೆಡ್ ಈ ರೀತಿ ಗ್ಯಾಪ್ ಅಪ್ ಓಪನ್ ಆಡ್ತದೆ. ಮಾಡಿ ಲೋ ಬ್ರೇಕ್ ಆಗುವಾಗ ಮಾರ್ಕೆಟ್ ಬಂದು ಈ earlier level of resistance support ತರ ಟ್ರೀಟ್ ಮಾಡಿ ಡಬ್ಲ್ಯೂ ಪ್ಯಾಟರ್ನು ಅಥವಾ ಯಾವುದೋ ಒಂದು ಹ್ಯಾಮರ್ ಪ್ಯಾಟರ್ನು ಯಾವುದೋ ಒಂದು ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ ಬಾಯಿಂಗ್ ಸ್ಟ್ರಕ್ಚರ್. ಸೊ ಆವಾಗ ಇಲ್ಲಿಂದ ನೀವು ಬಾಯಿಂಗ್ ಪ್ಲಾನ್ ಹಾಕೋಬಹುದು. ಇಲ್ಲ ಮಾರ್ಕೆಟ್ ಸ್ಲಿಪ್ ಕೂಡ ಆಗ್ಬೋದು. ಅವಾಗ ಇನ್ ಕೇಸ್ ಇದರಿಂದ ಮಾರ್ಕೆಟ್ ಅರ್ಲಿಯರ್ ಲೆವೆಲ್ ಸಪೋರ್ಟ್ ನ ಮತ್ತೆ ರೆಸಿಸ್ಟೆನ್ಸ್ ನ ಟ್ರೀಟ್ ಮಾಡಿ ಕೆಳಗಡೆ ಕೂಡ ಬರಬಹುದು. ಓಕೆ, ಕೆಲವೊಮ್ಮೆ market huge gap down like fifty thousand one hundred ಹತ್ರನೇ ಓಪನ್ ಆಗಿದೆ. ಸೊ ಈ ಸಿಚುವೇಶನ್ ಅಲ್ಲಿ ಆಬ್ವಿಯಸ್ಲಿ ನಾವು ನೋಡಿದೀವಿ, ಒಂದ್ ಸಲ ಅಲ್ಲ, ಎರಡು ಸಲ ಅಲ್ಲ, ಮಾರ್ಕೆಟ್ ಮೂರನೇ ಸಲ ಕೂಡ ಸಪೋರ್ಟ್ ತಗೋಬಹುದು. ಹೈಯರ್ ಲೋ ಆದ್ರೆ ಸ್ಲೋಲಿ ಹೋಗ್ಬೋದು fifty thousand four hundred to five hundred level. Okay, ಅದನ್ನ ಹೋಲ್ಡ್ ಮಾಡಿದ ನಿಜ ಆದ್ರೆ then again to the fifty one thousand level. So ಈಗ ಸದ್ಯದ ಮಟ್ಟಿಗೆ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಯಾವುದು? Fifty thousand is a very very important support. Fifty thousand four hundred or fifty thousand five hundred is very very important support. ಅದನ್ನ ಬಿಟ್ಟರೆ fifty thousand eight hundred and ಅದನ್ನು ಬಿಟ್ಟರೆ ಫಿಫ್ಟಿ ಒನ್ ತೌಸಂಡ್ ಲೆವೆಲ್ಗಳು ಇಂಪಾರ್ಟೆಂಟ್ ಸಪೋರ್ಟ್ಸ್ ತರ ಕೆಲಸ ಮಾಡುತ್ತೆ. ಆಸ್ ಆಫ್ ನಾವು ಓಪನ್ ಇಂಟ್ರೆಸ್ಟ್ ಇದ್ರೊಳಗಡೆ ನೋಡಿ ಉಪಯೋಗ ಇಲ್ಲ, because expiry ಇನ್ನೂ ದೂರ ಇದೆ. ಸೊ ಎನಿವೇ ಫಾರ್ ಕುಲಂಕುಷ ಪರವಾಗಿ ನಾವೇನ್ ನೋಡ್ತೀವಿ, ಓಪನ್ ಇಂಟ್ರೆಸ್ಟ್ ನೋಡಿದ್ರೆ ಆಸ್ ಆಫ್ ನಾವು ನೋಡ್ಕೊಳ್ಳಿ ಸರ್, ಫಿಫ್ಟಿ ತೌಸಂಡ್ ಫೈವ್ ನಲ್ಲಿ ಹನ್ನೊಂದು ಲಕ್ಷ ಜನ ಇದ್ದಾರೆ. ಆಬ್ವಿಯಸ್ಲಿ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ, ಇದನ್ನ ದಾಟಿದ್ರೆ ಡೈರೆಕ್ಟ್ ಆಗಿ ಎಲ್ಲಿದೆ ಫಿಫ್ಟಿ ಒನ್ ತೌಸಂಡ್. ಸೊ ಅದಕ್ಕೋಸ್ಕರ ನೀವು ಥಿಂಕ್ ಮಾಡೋದು ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಳ್ಳುತ್ತೆ ಅಂದ್ರೆ ಈಸಿ ಇದೆ. ಸೊ ವೆರಾಸ್ ಮಾರ್ಕೆಟ್ ಕೆಳಗಡೆ ಟ್ರೇಡ್ ಆಗ್ತಾ ಅಂದ್ರೆ maximum it can take a support at fifty thousand level, ಹದಿನೇಳು ಲಕ್ಷ ಇದೆ. ಅದನ್ನ ಬಿಟ್ರೆ ಮಾತ್ರ ಸ್ಲಿಪ್ಪಿಂಗ್ ವೆರಿ ಫಾಸ್ಟ್ ಇದೆ. ಸೊ ಅದಕ್ಕೋಸ್ಕರ ಇಂಪಾರ್ಟೆಂಟ್ ಲೆವೆಲ್ ಹತ್ರ ಬೈಯಿಂಗ್ ಸೆಲ್ಲಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. Anyway, Nifty, bank Nifty, Fin Nifty and Sensex ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ. ಸೊ ಏನೋ ಚೇಂಜಸ್ ಇರುತ್ತೆ, ಆ ಚೇಂಜಸ್ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಥವಾ ವಾಟ್ಸ್ಆಪ್ ಚಾನಲ್ ಮೂಲಕ ನಿಮಗೆ ಅಪ್ಡೇಟ್ಸ್ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ನಿಮಗೆ ಡೌಟ್ಸ್ ಇರುತ್ತೆ anything about that, okay, but calls ಬಿಟ್ಟು ಎಲ್ ಎನಿಥಿಂಗ್ ಅಬೌಟ್ ಎಜುಕೇಶನ್ಸ್ ನ ನೀವು ಕೇಳಬಹುದು. ಕೇಳಿ ನೀವು ತಿಳ್ಕೊಂಡು ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಎನಿವೇ, ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.